ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ, ನಮಿಸುವ ಪ್ರಹ್ಲಾದರವತಾರರಿಗೆ, ನಮಿಸುವ ಪ್ರಹ್ಲಾದರವತಾರರಿಗೆ, ನಮಿಸುವ ದಾಸರ ಗುರುಗಳಿಗೆ, ನಮಿಸುವ ದಾಸರ ಗುರುಗಳಿಗೆ, ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ. ಭಕ್ತಿಯ ಸಾಕಾರ ಮೂರ್ತಿಗಳಿಗೆ, ಭಕ್ತಿ ಮಾರ್ಗವನ್ನು ತೋರಿದವರಿಗೆ, ಭಕ್ತಿಯ ಸಾಕಾರ ಮೂರ್ತಿಗಳಿಗೆ, ಭಕ್ತಿ ಮಾರ್ಗವನ್ನು ತೋರಿದವರಿಗೆ, ಮುಕ್ತಿ ಪಥಕ್ಕೆ ಬೇಕಾದ ಸಾಧನೆಗಳ, ಮುಕ್ತಿ ಪಥಕ್ಕೆ ಬೇಕಾದ ಸಾಧನೆಗಳ ಯುಕ್ತಿಯಿಂದ ತೋರಿದವರಿಗೆ, ಯುಕ್ತಿಯಿಂದ ತೋರಿದವರಿಗೆ, ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ. ತಿರುಪತಿ ವೆಂಕಟರಮಣನ ಸೇವೆಯ, ತಿರುಪತಿ ವೆಂಕಟರಮಣನ ಸೇವೆಯ ಹರುಷದಿಂದ ಮಾಡಿದವರಿಗೆ, ಹರುಷದಿಂದ ಮಾಡಿದವರಿಗೆ, ಅರಸನಿಗೊದಗಿದ ಕುಖದೋಷವನು, ಅರಸನಿಗೊದಗಿದ ಕುಖದೋಷವನು ಪರಿಹರಿಸಿ ಕಾಯ್ದವರಿಗೆ, ಪರಿಹರಿಸಿ ಕಾಯ್ದವರಿಗೆ, ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ. ಸಂತತ ಕರಿಚಿಂತನೆ ಮಾಡಿದವರಿಗೆ, ಗ್ರಂಥಗಳ ರಚಿಸಿದವರಿಗೆ, ಸಂತತ ಹರಿಚಿಂತನೆ ಮಾಡಿದವರಿಗೆ, ಗ್ರಂಥಗಳ ರಚಿಸಿದವರಿಗೆ, ಅಂತರಂಗದಿಂದ ತರ್ಕ ತಾಂಡವ ಚಂದ್ರಿಕ, ಅಂತರಂಗದಿಂದ ತರ್ಕ ತಾಂಡವ ಚಂದ್ರಿಕ, ಚಂದದ ನ್ಯಾಯಾಮೃತ ಕೊಟ್ಟವರಿಗೆ, ಚಂದದ ನ್ಯಾಯಾಮೃತ ಕೊಟ್ಟವರಿಗೆ, ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ.
ದಾಸರೆಂದರೆ ಪುರಂದರ ದಾಸರೆಂದವರಿಗೆ, ದಾಸರೆಂದರೆ ಪುರಂದರ ದಾಸರೆಂದವರಿಗೆ, ದಾಸ ಪಂಥಕ್ಕೆ ದೀಕ್ಷೆ ಕೊಟ್ಟವರಿಗೆ, ದಾಸ ಪಂಥಕ್ಕೆ ದೀಕ್ಷೆ ಕೊಟ್ಟವರಿಗೆ, ವ್ಯಾಸಪೀಠದಿ ದಾಸ ಸಾಹಿತ್ಯ ಇಟ್ಟಂಥ, ವ್ಯಾಸಪೀಠದಿ ದಾಸ ಸಾಹಿತ್ಯ ಇಟ್ಟಂಥ ವ್ಯಾಸದಾಸ ಸಾಹಿತ್ಯಕರ್ತರಿಗೆ, ವ್ಯಾಸದಾಸ ಸಾಹಿತ್ಯಕರ್ತರಿಗೆ ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ. ಹಿಂದೆ ಪ್ರಹ್ಲಾದರಾಗಿ ಬಂದವರಿಗೆ, ಮುಂದೆ ರಾಘವೇಂದ್ರರಾಗುವರಿಗೆ, ಹಿಂದೆ ಪ್ರಹ್ಲಾದರಾಗಿ ಬಂದವರಿಗೆ, ಮುಂದೆ ರಾಘವೇಂದ್ರರಾಗುವರಿಗೆ, ಎಂದೆಂದು ಬಾಲಗೋಪಾಲ ವಿಠಲನ, ಎಂದೆಂದು ಬಾಲಗೋಪಾಲ ವಿಠಲನ ಅಂತರಂಗದಲ್ಲಿ ಇಟ್ಟವರಿಗೆ, ಅಂತರಂಗದಲ್ಲಿ ಇಟ್ಟವರಿಗೆ, ಅಂತರಂಗದಲ್ಲಿ ಇಟ್ಟವರಿಗೆ ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ, ನಮಿಸುವ ಪ್ರಹ್ಲಾದರವತಾರರಿಗೆ, ನಮಿಸುವ ಪ್ರಹ್ಲಾದರವತಾರರಿಗೆ, ನಮಿಸುವ ದಾಸರ ಗುರುಗಳಿಗೆ, ನಮಿಸುವ ದಾಸರ ಗುರುಗಳಿಗೆ, ನಮಿಸುವ ಬನ್ನಿ ವ್ಯಾಸರಾಯರಿಗೆ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ ಬನ್ನಿ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ ಬನ್ನಿ, ನಮಿಸುವ ಶ್ರೇಷ್ಠ ಯತೀಂದ್ರರಿಗೆ. ಧನ್ಯವಾದಗಳು.